ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಇದು ಚುನಾವಣೆ ಸಂದರ್ಭ ಅಲ್ಲದಿದ್ದರೂ ಕೂಡ ಬೆಳಗಾವಿಯಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರ್ತಾ ಇದ್ದಾವೆ. ಕಮಲ ಬಿಟ್ಟು ಕೈ ಹಿಡಿತಾರಾ ಬೆಳಗಾವಿಯ ಬಿಜೆಪಿ ನಾಯಕ ಎನ್ನುವ ಪ್ರಶ್ನೆ ಎದುರಾಗಿದೆ. ಶೀಘ್ರದಲ್ಲಿಯೇ ಕಾಂಗ್ರೆಸ್ ಕಡೆ ಮುಖ ಮಾಡ್ತಾರಾ ಮಾಜಿ ಸಂಸದ? ಸಚಿವ satish jarkiholi ಭೇಟಿ ಮಾಡಿದ್ದಾರೆ prabhakar kore. prabhakar kore ಅತ್ಯಂತ ಪ್ರಭಾವಿ ನಾಯಕ. satish jarkiholi ಹಾಗೂ prabhakar kore ನಡುವೆ ಚರ್ಚೆ ನಡೆದಿದೆಯಲ್ಲ, ಅದೇನು? belagavi dcc bank ಅಧ್ಯಕ್ಷ ಮತ್ತು ನಿರ್ದೇಶಕರ ಆಯ್ಕೆ ಕುರಿತಂತೆ ಚರ್ಚೆ ಮಾಡಿದ್ರ? DCC bank ಅಧ್ಯಕ್ಷ ಸ್ಥಾನಕ್ಕೆ ಪುತ್ರನನ್ನ ಕಣಕ್ಕಿಳಿಸಲಿಕ್ಕೆ ಸತೀಶ್ ನಿರ್ಧಾರ ಮಾಡಿದ್ದಾರಂತೆ. ಹೀಗಾಗಿ prabhakar kore ಜೊತೆ ಬೆಂಬಲವನ್ನ ಕೋರಿಕೊಂಡ್ರ satish jarkiholi? ಇಲ್ಲ ಕಾಂಗ್ರೆಸ್ಗೆ ಕರೆತರುವ ಬಗ್ಗೆ ಚರ್ಚೆ ನಡೆಸಿದ್ದಾರಾ? ಒಂದು ವೇಳೆ prabhakar kore ಕಾಂಗ್ರೆಸ್ ಪಕ್ಷಕ್ಕೆ ಬಂದರೆ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಬಲ ಬರುತ್ತೆ. ಅಲ್ಲಿ ಪ್ರಭಾವಿ ನಾಯಕರಾಗಿದ್ದಾರೆ. KLE ಸಂಸ್ಥೆಯ ಅತಿ ದೊಡ್ಡ ಸಂಸ್ಥೆ KLE ಸಂಸ್ಥೆಯ ಬಹಳ ದೊಡ್ಡ ಶಕ್ತಿ ಸಿಗುತ್ತೆ. ಒಂದು ವೇಳೆ satish jarkiholi ಅವರ ಮಾತಿನಂತೆ prabhakar kore ಒಪ್ಪಿಕೊಂಡಿದ್ದೇ ಆದರೆ, ಬಂದಿದ್ದೇ ಆದರೆ ಖಂಡಿತವಾಗಿಯೂ ಕೂಡ ಬಹಳ ದೊಡ್ಡ ರಾಜಕೀಯ ಶಕ್ತಿಗಳು ನಡೆಯುತ್ತೆ. ಭೇಟಿಯಾಗಿದ್ದು ಬೆಳಗಾವಿಯಲ್ಲ, ಬದಲಾಗಿ ಬೆಂಗಳೂರಿನ ಸರ್ಕಾರಿ ನಿವಾಸದಲ್ಲಿ. ರಾತ್ರಿ ಹೊತ್ತು ಸಚಿವ satish jarkiholi ಅವರ ನಿವಾಸ, ರೇಸ್ ಕೋರ್ಸ್ ಶಿವಾನಂದ ಬಳಿ ಇರುವಂಥ ನಿವಾಸ ಇದು. ಈ ನಿವಾಸಕ್ಕೆ ರಾತ್ರಿ ಹೊತ್ತು prabhakar kore ಬಂದಿದ್ದಾರೆ, ಮಾತುಕತೆ ಮಾಡಿದ್ದಾರೆ. ಇದು ರಾಜಕೀಯ ಚರ್ಚೆನಾ ಅಥವಾ ಇದೊಂದು ಔಪಚಾರಿಕ ಅನೌಪಚಾರಿಕ ಭೇಟಿನಾ ಅನ್ನೋದು ಕೂಡ ಸ್ಪಷ್ಟವಾಗಬೇಕಾಗಿದೆ. ಸದ್ಯಕ್ಕಂತೂ ಇದನ್ನು ರಾಜಕೀಯ ಆ್ಯಂಗಲ್ನಿಂದಲೇ ನೋಡಲಾಗ್ತಾ ಇದೆ.